ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ ರೀ. Welcome back to my channel. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಸೊ ಇವತ್ತು ಶನಿವಾರ ಬೆಳಗ್ಗೆ ನೋಡ್ರಿ, ಯಜಮಾನ್ರು ಪಾರ್ಕಿಂಗ್ದೊಳಗೆ ಬ್ಯಾಗ್ ತೊಗೊಂಡು ಹೊರಟಿದಾರ. ಎಲ್ಲಿಗೆ ಹೊರಟಿದಾರ ಅಂತಂದ್ರೆ ಶ್ರೀಶೈಲಕ್ಕೆ ಹೊರಟಿದಾರೆ ನೋಡ್ರಿ. ಅಂದ್ರೆ ಯಜಮಾನ್ರು ಸೊ ಮಾಲಕರು ಗಾಡಿ ಅದು ಹೊಡಿತಾರೆ ನೋಡ್ರಿ. ಸೊ ಹಾಗಾಗಿ ಅವ್ರು ಹೊರಟಿದಾರ ಶ್ರೀಶೈಲಕ್ಕೆ. ಮತ್ತು ಇವರು ಡ್ರೈವರ್ ಅದಾರಲ್ಲ, ಹಂಗಂತೇಳಿ ಪರ್ಸ್ನಲ್ ಡ್ರೈವರ್ ರೀ. ದಿನಾಲೂ ಹೋಗಂಗಿಲ್ಲ, ಮತ್ತು ದುಕಾನ್ದಾಗ ಕೆಲಸ ಮಾಡ್ತಾರೆ. ಅವ್ರು ಎಲ್ಲಿಗಾದರೂ ಊರ ಮತ್ತು ಹಿಂಗೆ ಫಂಕ್ಷನ್ ಮತ್ತು ಹಿಂಗೆ ದೇವ್ರಿಗೆ ಪಿಕ್ನಿಕ ಹಿಂಗೆ ಫ್ಯಾಮಿಲಿ ಎಲ್ಲರೂ ಕೂಡಿ ಹಿಂಗೆ ಟ್ರಿಪ್ ಹೋಗೋತ್ನ್ಯಾಗ ಯಜಮಾನ್ರು ಕೂಡ ಹೋಗಿರ್ತಾರೆ ಡ್ರೈವರ್ ಅಂತೇಳಿ. ಸೊ ಇವಾಗ ನಸಿಕಿನ್ಯಾಗ ನೋಡ್ರಿ, ನಾನಂತರ 5 ಗಂಟೆಗೆ ಎದ್ದಿದ್ದೆ ಫ್ರೆಂಡ್ಸ. ಅವ್ರಿಗೆ ನೀರು ಗೀರೆಲ್ಲ ಕಾಸು ಕೊಟ್ಟು ಮಾಡಿ, ಸೊ ಮತ್ತು ಅವ್ರ ಜಳಕದೆಲ್ಲ ಮಾಡಿ ದೇವ್ರ ಮುಂದೆ ದೀಪ ಹಚ್ಚಿ ಇವಾಗ ಬ್ಯಾಗೆಲ್ಲ ನೈಟನೇ ನಾನು ಪ್ಯಾಕ್ ಮಾಡಿ ಇಟ್ಟಿದ್ದೆ ನೋಡ್ರಿ. ಸೊ ಇವಾಗ ಊರಿಗೆ ಹೊರಟಿದಾರ. ನಸ್ಕಿನ ಜಾವದೊಳಗೆ ತಂಗಾಳಿ ಥರ ಗಾಳಿ ಬೀಸಕತ್ತಿತ್ತು ನೋಡ್ರಿ ಫ್ರೆಂಡ್ಸ. ಇವಾಗ ಯಜಮಾನ್ರು ಊರಿಗೆ ಹೊರಟಿದ್ದಾರೆ ರೀ ಅವರು. ಬರ್ರಿ, ನಸಿಕಿನಾಗನೇ ಇವತ್ತು ಬೆಳಗಿನ ಜಾವದಾಗ ವಿಡಿಯೋನ ಸ್ಟಾರ್ಟ್ ಮಾಡಾಕತ್ತೀನಿ. ಹೊರಟ್ರು ನೋಡ್ರಿ ಅವರು. ಇನ್ನು ಕತ್ಲನೇ ಐತ್ರಿ ಫ್ರೆಂಡ್ಸ. ಮಕ್ಕಳದೆಲ್ಲ ಕೂಡ ಇನ್ನು ಮಲ್ಕೊಂಡಿದ್ದಿರಿ. ನಾನು ಕೂಡ ಮತ್ತು ಅವ್ರು ಹೋಗೋ ಸಂಬಂಧ ಎಲ್ಲ ಊಟನೇ ಎದ್ದಿದ್ದೆ ನೋಡ್ರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್, ಶೇರ, ಕಮೆಂಟ್ ಮಾಡಿರಿ ಖಂಡಿತವಾಗ್ಲೂ. ನೋಡ್ರಿ, ಇನ್ನು ಮೊನ್ನೆ ಹುಣ್ಣಿಮೆ ಆಗೈತಲ್ಲ, ಇನ್ನು ಚಂದ್ರನೂ ಕೂಡ ಕಾಣ್ತಾ ಇದ್ದಾನ. ಸ್ವಲ್ಪ ಇನ್ನೂ ಕತ್ಲು ಕತ್ಲೆನೇ ಐತೆ ನೋಡ್ರಿ. ಇನ್ನೂ ಅಂಗಡಿ ಅಂಗಡಿ ಏನೂ ಕೂಡ ತೆಗ್ದಿಲ್ಲ. ಗಾಳಿ ಬಿಟ್ಟಿತ್ತು ನೋಡ್ರಿ ಚಂದಾಗಿ. ಹಾಗೇನೆ ಮತ್ತು ಇನ್ನೂ ಮಕ್ಕಳು ಮಲ್ಕೊಂಡಿದ್ರು ನೋಡ್ರಿ. ಅವ್ರು ಇನ್ನೂ ಕೂಲರ್ ಅದೆಲ್ಲ ಚಾಲು ಮಾಡಿದ್ದೀವಿ, ಇಬ್ರು ಹೆಂಗೆ ಮಲ್ಕೊಂಡಿದ್ದಾರೆ ನೋಡ್ರಿ. ಸೊ ಟೈಮ್ ಕರೆಕ್ಟ್ ಬಂದು ಈಗ 6 ಗಂಟೆ ನೋಡ್ರಿ ಫ್ರೆಂಡ್ಸ, 10 ನಿಮಿಷ ಮುಂದೈತಿ. ಸೊ ಇಷ್ಟೊತ್ತಿಗೆ ಹೋದ್ರು ಅವರು. ಸೊ ಯಜಮಾನ್ರ ಮತ್ತು ನಸ್ಕಿನ ಊರಿಗೆ ಹೋದ್ರು ನೋಡ್ರಿ. ಅದಾದ್ಮ್ಯಾಗ ನಾವು ಮತ್ತೊಂದು ಸ್ವಲ್ಪ ನಿದ್ದೆ ಮಾಡಿ ಎದ್ದು ಮತ್ತು ಈಗ ಸ್ವಲ್ಪ ಫ್ರೆಶ್ ಅದೆಲ್ಲ ಆಗಿ ರಾತ್ರಿ ಅನ್ನ ಐತ್ರಿ, ಅದನ್ನ ಕೂಡ ಒಗ್ಗರಣೆ ಹಾಕ್ಕೊಂಡು ತಿಂದ್ವಿ. ಹಾಲು ಬಂದಿಲ್ರಿ ಇವತ್ತು, ಯಾಕನ ಕೊಟ್ಟಿಲ್ಲ. ಏ ನಿಂದ್ರಿ, ಹಂಗಾಗಿ ಇದು ಹಾಲಲ್ಲೇ ತರಿಸಿದ್ನಿ ರೀ. ಒಂದು ಅರ್ಧ ಲೀಟ್ರ್ ಹಾಲು ತರಿಸಿದ್ದೆ. ಹಾಲು ತರಿಸ್ಕೊಂಡು ಮತ್ತು ಚಹಾ ಅಂತೂ ನನಗೆ ಬೇಕಾ ಬೇಕು ನೋಡ್ರಿ. ಹಂಗಾಗಿ ಚಹಾ ಕುಡ್ದೀವಿ. ಸೊ ಇವಾಗ ಮಕ್ಕಳು ಕೂಡ ನಾಷ್ಟ ಮಾಡಿದ್ದಾರೆ. ಇವತ್ತು ಶನಿವಾರ ನೋಡ್ರಿ. ಇದು ಇವತ್ತು ರಂಗ ಪಂಚಮಿ. ಈ ಕಡೆ ಹೋಳಿ ಹುಣ್ಣಿಮೆಯಾಗಿ 5 ದಿನಕ್ಕೆ ಇಲ್ಲಿ ರಂಗ ಪಂಚಮಿ ಅಂತ ಮಾಡ್ತಾರೆ. ಒಂದೊಂದು ಕಡೆ ಹುಣ್ಣಿಮೆ ದಿನ ಬಣ್ಣ ಆಡ್ತಾರೆ, ಒಂದೊಂದು ಕಡೆ ಹುಣ್ಣಿಮೆ ಮರುದಿನ ಬಣ್ಣ ಆಡ್ತಾರೆ, ಕೆಲವು ಊರ ಕಡೆ ಉಗಾದಿಗೆ ಬಣ್ಣ ಆಡ್ತಾರೆ. ಒಂದೊಂದು ಕಡೆ ಒಂದೊಂದು ಥರ ಸಂಪ್ರದಾಯ ರೀ. ಬಟ್ ನಮ್ಮ ಸೊಲ್ಲಾಪುರ ಕಡೆ ಇವತ್ತು ನೋಡ್ರಿ ಹೋಳಿ ಹಬ್ಬ. ಇದು ಹೋಳಿ ಅನ್ನಕತ್ತಿ ನೋಡ್ರಿ, ಬಣ್ಣದ ಹಬ್ಬ, ರಂಗ ಪಂಚಮಿ ಅಂತ ಕರೀತಾರೆ. ಸೊ ಯಜಮಾನ್ರು ಊರಿಗೆ ಹೋಗಿದ್ದಾರ. ಒಂಥರ ಮನಸ್ಸೇ ಇಲ್ಲಾರ್ದಂಗೆ ಅಂತ ಅನ್ಸಕತ್ತಿ ಬಿಟ್ಟೈತಿ ನನಗಂತ್ರನು. ಮತ್ತು ಇವಾಗ ಮಕ್ಕಳು ಬಣ್ಣ ಆಟ ಆಡಕ್ಕೆ ಹೋಗ್ತಾರೆ. ಸೊ ಬಣ್ಣ ಪಾಕಿಟ ಮತ್ತು ಪಿಚ್ಕಾರಿ ಪುಗ್ಗ ಮೊನ್ನೆ ತಂದು ಕೊಟ್ಟಿದ್ದಾರೆ.
ಈಗ ಇದು ಫಿಟ್ ಆಗತ್ತದ್ರಿ ಸ್ನೇಹಾಗ. ಇದು ಸ್ಕೂಲ್ ಡ್ರೆಸ್ ಹಾಕಿದ್ದು ಯೂನಿಫಾರ್ಮ. ಮತ್ತು ಈಗೇನೈತೆ ಆಯ್ತು ರೀ, ಇನ್ನೊಂದು 4 ದಿನ ಅಲ್ಲ ಎಕ್ಸಾಮ್ ಆಗೋಣ. ಮತ್ತು ಈ ಅವೇನು ಬರಂಗಿಲ್ಲ, ಮತ್ತು ಫಿಟ್ಟುನ ಆಗಕತ್ತವ. ಹಳೆ ಅರ್ಬಿ ಅಂದ್ರೆ ಎಲ್ಲ ಸ್ವಲ್ಪ ಓಕೆ ಓಕೆ ಇದ್ದಂಗೆ ಇದಾವೆ ರೀ, ಉಡಾವ ಅರ್ಬಿನ ಅದಾವ. ಮತ್ತು ಚಲೋ ಚಲೋ ಫ್ರಾಕ್ ಅದಾವ. ಹಂಗಾಗಿ ಇರೋದ್ರೊಳಗೆ ಇದೇ ಬೆಟರ. ಮತ್ತು ಇದು ಹೊಲಸುನು ಲಗುಟ್ ಬಿಡ್ತದ್ರಿ ಇದು ಬಣ್ಣ ಗಿಣ್ಣ ಹಾಕಿದ್ರೆ. ಅದಕ್ಕಂತೇಳಿ ಮತ್ತು ಇದನ್ನ ಹಾಕೋರವ ಅಂತೇಳಿ. ಒಂದಂತ್ರ ಪಿಲ್ಲನ್ ಟಿ ಶರ್ಟ್ ಹಳೇದೈತಿ, ಚಡ್ಡಿ ಅಂತೂ ಮತ್ತು ಅದು ಹೊಲಸು ಬಿಡ್ತೈತ್ರಿ, ಹಂಗೇನಿಲ್ಲ. ಹಂಗಾಗಿ ಇವಾಗ ಬಣ್ಣ ಆಡಕ್ಕೆ ಹೊರಟಿದ್ದಾರೆ ನೋಡ್ರಿ ಮಕ್ಕಳು. ಇನ್ನೀಗ ಮತ್ತು ಹುಡುಗರಿಗೆ ನಮ್ಮ ಮಲ್ಯಕ ಬಕೆಟ್ ಖಾಲಿ ಇದ್ದಿದ್ದಿಲ್ಲ ರೀ ಫ್ರೆಂಡ್ಸ್, ಸಣ್ಣ ಬಕೆಟ್ ಇದ್ದಿದ್ದಿಲ್ಲ ನಂಬಲ್ಲಿ, ದೊಡ್ಡ ದೊಡ್ಡ ಇದು ಮತ್ತು ಅವ್ರಿಗೆ ಎತ್ತಾಡ್ದು ಅಕ್ಕಿದ್ದಿಲ್ಲ. ಸ್ವಲ್ಪ ನೀರಾಗ ಬಣ್ಣ ಹಾಕಿ ಆಡ್ತಾರೆ, ಜಾಸ್ತಿ ಏನು ಕೊಟ್ಟಿಲ್ಲ, ಸ್ವಲ್ಪ ಕೊಟ್ಟಿನಿ, ಜಾಸ್ತಿ ಮತ್ತು ಕಣ್ಣಿಗೆ ಅದು ಬೀಳ್ತದನಂತೇಳಿ. ಹಾಗಾಗಿ ಸಣ್ಣ ಬಾದ್ಲಿ ಮತ್ತು ಆಂಟಿ ಎತ್ತ ಕೇಳಕ್ಕೆ ಹೋಗಿದ್ದೆ ಓನರ್ ಆಂಟಿ ಬಲ್ಯಕ. ಸೊ ಅವರು ಮತ್ತು ಅವ್ರ ಹೊಲದಾಗ ಮಾನ್ಕಾಯಿ ನೋಡ್ರಿ ತೊಗೊಂಬಂದಾರಂತ ಅಂಕಲ್ ಮೊನ್ನೆ ಊರಿಗೆ ಹೋಗಿದ್ರು ಅವ್ರ ಹೊಲಕ್ಕೆ. ಅವಾಗ ಏನೈತಿ ತಂದದ್ದು ಕೊಟ್ಟರು ನೋಡ್ರಿ. ಒಂದ್ ಸ್ವಲ್ಪ ಇದಾಗೈತಿ, ಈ ಕಡೆ ಸೈಡಿಂದು ಕಟ್ ಮಾಡ್ಕೊಂಡು ಯೂಸ್ ಮಾಡಿದ್ರೆ ಆಯಿತು. 4 ಮಾನ್ಕಾಯಿ ಕೊಟ್ಟಾರ ನೋಡ್ರಿ ಫ್ರೆಂಡ್ಸ. ಚಟ್ನಿ ಗಿಟ್ನಿ ಏನಾರ ಮಾಡಿದ್ರೆ ಶೇರ್ ಮಾಡ್ಕೋತೀನಿ. ಹಂಗೆ ಮೆಂತ್ಯ ನೋಡಿರಿ ಫ್ರೆಂಡ್ಸ, ಇವು ಇಲ್ಲಿ ಏನಾಗ್ಬಿಟ್ಟೈತಪ್ಪ ಅಂತಂದ್ರೆ ಸ್ವಲ್ಪ ಮೆಂತ್ಯ ಕಾಳುನು ಭಾಳ ಹಾಕಿರಂತ ನಮ್ಮ ಸಿಸ್ಟರ್ ಒಬ್ರು ಹೇಳಿದರು. ಮೊದಲು ಹಾಕಕ್ಕೆ ಭಾಳ ಹಾಕಿದ್ದೀನಿ ರೀ, ಆಮೇಲೆ ಒಂದು ಒಂದು ಕಿತ್ಕೊಂಡು ತಿಂದಿದ್ದೆ ನಾನು ಹಸಿ ದ್ವಿದಳ ತಪ್ಪಲನ. ಹುಡುಗರು ಸುಮ್ ಕುಂಡ್ರಲ್ರಿ, ಒಬ್ರಿಗೊಬ್ರು ಏನು ಮಾಡ್ತಾರೆ ಹಿಂಗೆ ಇದು ಮಾಡ್ತಾರೆ, ಅದಕ್ಕೆ ಬಡ್ದಂಗೆ ಮಾಡ್ತಾರೆ. ಹಂಗಾಗಿ ಅವು ಸೊಂಟ ಮುರ್ದಂಗಾಗಿ ಸೈಡಿಗೆ ಕ್ರಾಸ್ ಆದಂಗೆ ಆಗ್ಬಿಟ್ಟವ. ಇವು ಕೊತ್ತಂಬರಿ ಎಲ್ಲನೂ ಬರಲೇ ಇಲ್ಲ ನೋಡ್ರಿ ಫ್ರೆಂಡ್ಸ್, ಇವಿಷ್ಟೇ ಬಂದವ. ಇನ್ನು ಹಾಕಿನಿ ಬಂದವ, ಮತ್ತು ಹಂಗೆ ತೆಗೆದ್ರಿ ಇದಾಗತ್ತಂತೇಳಿ. ಸೊ ಇನ್ನೊಂದು ಸ್ವಲ್ಪ ದೊಡ್ಡ ಆದ್ಮ್ಯಾಗ ಕಿತ್ಕೊಂಡು ತಿನ್ರಿ ಅವನ್ನ. ಇದೇ ಬೇಜಾರು ಆಕತೈತಿ, ಮಕ್ಕಳು ಕೇಳಲ್ರಿ ಫ್ರೆಂಡ್ಸ, ಗೊತ್ತಾಗಲ್ಲ ಅವ್ರಿಗೆ, ಬೈದರೂ ಉಪಯೋಗ ಇಲ್ಲ. ಸೊ ಹಾಗಾಗಿ ಮತ್ತೆ ಈಗಿನ ಸ್ವಲ್ಪ ಇದಕ್ಕೆ ನೀರು ಹಾಕ್ತೀನಿ ರೀ. ಈಗ ನೋಡಿರಿ ಫ್ರೆಂಡ್ಸ, ನಾನು ಮತ್ತು ಕುರುಡ್ಗಿ ಮಾಡ್ಬೇಕಂತೇಳಿ ಈಗ 3 ದಿನ ಆದೂ ರೀ ಅಕ್ಕಿ ನೆಂದಾವು. ಹಾಗಾಗಿ ಮತ್ತು ನಾನು ಈಗ ಕುರುಡ್ಗಿನ ಮಾಡ್ಬೇಕಂತೇಳಿ ಸ್ವಲ್ಪ ನೀರು ಕೂಡ ಕಾಯಕಿಟ್ಟಿದ್ದೀನಿ ರೀ ಸಣ್ಣೂರಿ. ಹಾಗೇನೆ ಇಲ್ಲಿ ನಾನು ಈ ಜಾರ್ ನೋಡಿರಿ, ಮೊನ್ನೆ ಒಂದು ಗ್ಲಾಸ್ ಅಳತಿ ಮಾಡಿ ಹಾಕಿದ್ದೆ ನಾನು ಮಿಕ್ಸಿನ ಜಾರ್ನೊಳಗೆ ಕುಡ್ಗಿ ಮಾಡತ್ನ್ಯಾಗ. ಹಾಗಾಗಿ ನಾನೀಗ ಗ್ಲಾಸ್ನ್ಯಾಗ ಅಳತಿ ಮಾಡೋಕೆ ಹೋಗ್ಲಿಲ್ಲ ರೀ ಫ್ರೆಂಡ್ಸ, ಹಾಗೆ ಡೈರೆಕ್ಟಾಗಿಯೇ ಅಕ್ಕಿನ ಹಾಕಿದ್ನೆ. ಹಾಕೇಸಿ ಈಗ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ ನೋಡಿರಿ. ತೀರಾ ನೀರು ಹಾಕಿ ಅಳಸ್ ಮಾಡಿಲ್ಲ ರೀ, ಗಟ್ಟಿನೇ ಮಾಡಿದ್ದೀನಿ ನಾನು ಅಕ್ಕಿ ಹಿಟ್ಟನ್ನು. ಈಗ ಒಂದು ಸರಿ ಒಂದು ಬ್ಯಾಚ್ ಅಂದ್ರೆ ಒಂದು ಗ್ಲಾಸ ನಾನೀಗ ಅಕ್ಕಿನ ರುಬ್ಕೊಂಬಂದೆ. ಈಗ ಇನ್ನೊಂದು ಗ್ಲಾಸನ್ನು ಹಾಕಕತ್ತಿದ್ದೀನಿ ನೋಡಿರಿ ಫ್ರೆಂಡ್ಸ. ಒಂದು 3 ಗ್ಲಾಸಿಂದು ಕುರುಡ್ಗಿ ಮಾಡಿದ್ರೆ ಆಯ್ತು ಅಂತೇಳಿ. ಅಂದ್ರೆ ನಾವು ಗಟ್ಟಿ ಮಾಡ್ತೀವಿ ನೋಡಿರಿ, ಹಾಗಾಗಿ ಬೊಗಣಿಯೊಳಗೆ ಒಂದು 3 ಗ್ಲಾಸ್ ಹಿಡಿತದ್ರಿ ಅದು ಮಾಪ. ಸೊ ನೀರು ಕೂಡ ಸಣ್ಣ ಉರಿ ಒಳಗೆ ಕಾಯಕಿಟ್ಟಿದ್ದೀನಿ. ಆ ಗ್ಯಾಪ್ನ್ಯಾಗ ಇದನ್ನು ಕೂಡ ಮಿಕ್ಸಿ ಮಾಡಿಕೊಂಡು ಇವಾಗ ನೋಡಿರಿ ಮೂರನೇ ಬ್ಯಾಚನ್ನು ಕೂಡ ಈಗ ಮಿಕ್ಸಿ ಮಾಡಿಕೊಂಡೆ. ಭಾಳ ಗಟ್ಟಿ ಮಾಡ್ಕೊಂಡಿದ್ದೀನಿ ರೀ ನಾನು ಹಿಟ್ಟು, ಜಾಸ್ತಿ ನೀರದು ಹಾಕ್ಕೊಂಡಿಲ್ಲ. ಇಲ್ಲಿ ಸದ್ಯಕ್ಕೆ ನೋಡಿರಿ ನಾನು ಹಾಗೆ ನೀರು ಕೂಡ ಕುದಿಯೋಕೆ ಇಟ್ಟಿದ್ದೆ.
ನೀರು ಅಂಕರ್ ಮಸ್ತ್ ಕುದಿಯಕತ್ತಾವ ನೋಡ್ರಿ. ಸದ್ಯಕ್ಕೆ ಇದನ್ನ ಹಾಕ್ಬಿಡಮ್ಮ ಹಿಟ್ಟು. ಈ ಸದ್ಯಕ್ಕೆ ನೋಡ್ರಿ ಇದಕ್ಕೆ ಉಪ್ಪು ಹಾಕೋತೀನಿ ಫ್ರೆಂಡ್ಸ್. ಉಪ್ಪು ಹಾಕಿದ್ದಿಲ್ಲ ನಾಗ ನೀರಾಗ, ರುಚಿಗೆ ತಕ್ಕಷ್ಟು ಈಗ ಉಪ್ಪು ಹಾಕೊಂಡು ನೋಡ್ರಿ. ಈ ಸದ್ಯಕ್ಕೆ ನೋಡ್ರಿ ಐತಿ ಕೆಲಸ ವಜ್ಜಿ. ಸೊ ಇದನ್ನೇನೈತಿ ನೋಡ್ರಿ, ಸ್ವಲ್ಪ ಉರಿ ಸಣ್ಣ ಇಡ್ತೀನಿ ರೀ, ಯಾಕಂದ್ರೆ ಇದು ಒಬ್ರು ಹಿಟ್ಟು ಹಾಕ್ದಂಗೆಲ್ಲ ಒಬ್ರು ತಿರುಗಿದ್ರೆ ಆತೈತಿ. ಸೊ ಇದು ಒಬ್ಬೇಕೆ ಆಗಿರೋದ್ರಿಂದ ನಾನೇನೈತಿ ನೋಡ್ರಿ ಸಣ್ಣ ಉರಿ ಇಟ್ಟು ಈಗೆಲ್ಲ ಹಾಕ್ತೇನೆ ನೋಡ್ರಿ. ಸೊ ಹಾಕಿ ಈಗ ನಾವು ಅದಕ್ಕೆ ಸ್ವಲ್ಪ ಹೈಟುನ ಆಗುತ್ತೆ ಇದು ಎತ್ತಿರ್ಬೇಕ. ಈಗ ಇದನ್ನ ಕೈ ಬಿಡ್ಲಾರ್ದಂಗೆ ಸ್ವಲ್ಪ ತಿರುಗ್ಬೇಕ್ರಿ ಫ್ರೆಂಡ್ಸ್. ಇಲ್ಲಿಕಪ್ಪ ಅಂದ್ರೆ ಇದು ಗಂಟು ಗಂಟು ಆಗೋ ಚಾನ್ಸ್ ಭಾಳ ಇರ್ತೈತಿ. ಹಾಗಾಗಿ ಸೊ ಇದನ್ನ ತೊಗೊಂಡು ತಿರುಗ್ತೀನಿ ಸದ್ಯಕ್ಕೆ ನಾನು, ಅಂದ್ರೆ ಸ್ವಲ್ಪ ನನಗೂ ವೈನ್ ಆದಂಗೆ ಆಗುತ್ತೆ ಅಂತೇಳಿ. ಇವೆಲ್ಲ ಮಾಡಕ್ ಕಲ್ಕೋಬೇಕಪ್ಪ ಅಂತಂದ್ರ ಭಾಳ ಇಂಟ್ರೆಸ್ಟ್ ಬೇಕು ನೋಡ್ರಿ ಫ್ರೆಂಡ್ಸ. ಒಮ್ಮಲ್ಕೆ ಮಾಡೋಣ ಬರುವಂಥದ್ದು ಅಲ್ಲಿವು ಸ್ವಲ್ಪ ಹಂಗೆ ಇಂಟ್ರೆಸ್ಟ್ ತೊಗೊಂಡು ಮಾಡ್ಕೋತ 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 ಕಲಿಯುವಂಥದ್ದು ನೋಡ್ರಿ ಫ್ರೆಂಡ್ಸ್. ಇದು ವಜ್ಜಿ ಭಾಳ ಬರ್ತದ್ರಿ ಇದು ಹಿಟ್ಟ. ಮುದ್ದೆ ತಿರುಗಿದಂಗೆ ತಿರುಗ್ಬೇಕ್ರಿ ಇದನ್ನ. ನೋಡ್ರಿ ಬೊಗಣಿ ಬೊಗಣಿನ ಅಳಗ್ಯಾಡ್ತೈತಿ. ಗಂಟು ಇಲ್ಲಾರ್ದಂಗೆ ಹಿಂಗೆ ಅಷ್ಟುನು ಮಗಚ್ಕೋಬೇಕು ನೋಡ್ರಿ ಈ ಥರ. ಕೈ ಸೋಲ್ತಾವ್ರಪ್ಪ ಇದಕ್ಕ.
ನಾನು ಇದಕ್ಕೆ 3 ಗ್ಲಾಸು ಅಕ್ಕಿಗೆ 7 ಗ್ಲಾಸು ನೀರು ಹಾಕಿ ನೋಡ್ರಿ. ಇದು 3 ಗ್ಲಾಸು ಅಕ್ಕಿಗೆ 7 ಚರಿಗೆ ನೀರು ಹಾಕಿ ನೋಡ್ರಿ ಫ್ರೆಂಡ್ಸ್. ಅಂದ್ರೆ 2 ಗ್ಲಾಸ್ ಕೂಡ ಒಂದು ಚರಿಗೆ ಆಗುತ್ತಾ. ನೋಡ್ರಿ ಎಷ್ಟು ಬಿಗಿ ಬರ್ತೈತಿ ಇದು. ಅಷ್ಟು ಜಿಗಿ ಬಂದ್ರೇ ಚಂದ ಆಗದ್ರಿ, ಇಲ್ಲಿಕಂದ್ರೆ ಬೇಷ್ ಆಗಲ್ಲ ಹಿಟ್ಟ. ಸಣ್ಣ ಉರಿ ಇಟ್ಟಿನಿ ಗ್ಯಾಸ್ನ್ಯಾಗಾರ ನಾವು ಊರಿನ ಸಣ್ಣ ದಮ್ಮ ಮಾಡ್ಕೋಬೋದ್ರಿ, ಆದ್ರೆ ಒಲಿ ಮ್ಯಾಗ ಹಂಗೆ ವೈನಿನೇ ಆಗಂಗಿಲ್ಲ. ಬಟ್ ಅಂದ್ರೂ ಕೆಲವರೆಲ್ಲ ಹಳ್ಳಿ ಕಡೆ ಮೊದಲೆಲ್ಲ ಒಲಿ ಮ್ಯಾಗನ ಹಿಟ್ಟು ಮಗಸ್ತಿದ್ರು. ಈಗ ಅದನ್ನ ತೆಗೇನ್ರಿ, ಅದನ್ನ ತೆಗೆದು ಚಮಚಲ ಸ್ವಲ್ಪ ಮಗಚ್ಕೋತೀನಿ. ಸಣ್ಣ ಊರಿನ ಇಟ್ಟೀನಿ ರೀ ನಾನು. ಕಲಿಯತ್ನಾಗನೇ ಇದೇ ಥರ ಒಬ್ಬ ಬೇಕೇ ಟ್ರೈ ಮಾಡಿ ಟ್ರೈ ಮಾಡಿ ಯಾರ ಹತ್ರನಾದ್ರೂ ಕೇಳಿ ಕೇಳಿ ಕಲ್ತೀನಿ. ಆದ್ರೆ ಯಾರೂ ಹಿಂಗೆ ಮುಂದೆ ನಿಂತು ಇದನ್ನ ಈ ಥರ ಅಳತಿ ಬರಬೇಕು, ಇದು ಈ ಥರ ಬರ್ಬೇಕಂತ ಯಾರು ನಂಗೆ ಹೇಳ್ಕೊಟ್ಟಿಲ್ಲ. ಹಾಗಾಗಿ ನನಗೆ ಇದು ಈಸಿ ಅಂತ ಅನ್ಸುತ್ತೆ ರೀ ಫ್ರೆಂಡ್ಸ್. ನೋಡಿದ್ರೆ ಈ ಥರ ಮಾಡ್ಕೋತೀನಿ ಹಿಟ್ಟು. ಈಗ ಟಪ್ ಟುಪ್ ಅನ್ನಕತ್ತೈತ್ರಿ, ಕುದಿಯಕ್ಕೆ ಚಾಲು ಆಗೈತಿ ಹಿಟ್ಟು ಈಗ. ಒಂದು ಕೆಲಸ ಕಮ್ಮಿ ಐತಂದ್ರೆ ಇಂಥವೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡ್ಕೊಂತ ಕುಂಡಿರ್ತೀನಿ ನೋಡ್ರಿ ನಾನು. ಒಟ್ಟು ಏನರ ಏನರ ಮಾಡ್ಕೊತಿರ್ತೀನಿ. ಹಿಟ್ಟು ಎಷ್ಟು ನೈಸ್ ಇರುತ್ತೆ ನೋಡ್ರಿ, ಅಷ್ಟು ಚಂದ ಬೀಳ್ತಾವೆ ಕುರುಡಿ. ಹಪ್ಪಳ ಹಿಟ್ಟು ಕುದಿಸೋದು ಈಸಿ ಆಗುತ್ತೆ ರೀ ನನಗೆ. ಬಟ್ ಕುರುಡಿಗೆ ಹಿಟ್ಟ ಈ ಥರ ಎಕ್ಕರ್ಲಾಡ್ಬೇಕು ನೋಡ್ರಿ, ಬಗುಣೊಂದು ಹೈಟ್ ಆಗುತ್ತಲ್ಲ. ಸೊ ಮಾಡ್ಕೊರಿ ನೀವೂ. ಈ ಗ್ಲಾಸಿಂದ ನೋಡ್ರಿ, ಈ ಒಂದು ಗ್ಲಾಸಿಗೆ ನಮ್ದು ಒಂದು ಜಾರ್ ತುಂಬತೈತಿ. ಹಾಗಾಗಿ ನಾನು ಗ್ಲಾಸಿಂದ ಅಳ್ಕೊಳ್ಳಿಲ್ಲ, ಕೈಲೇ ಡೈರೆಕ್ಟಾಗಿ ಕೈಲೇನೆ ಹಾಕೀನಿ. ಸೊ ಚರಿಗೆ ಅಂತಂದ್ರೆ ಹೊರಗಿಟ್ಟು ಬಂದೆ ನೋಡ್ರಿ, ಇಲ್ಲೇ ಐತಿ ನೋಡ್ರಿ. ಈ ಚರ್ಗಿಲೆ ನೀರು ಹಾಕೊಂಡೆಲ್ಲ. ಸೊ ಮತ್ತೆ ಹೊಳ್ಳಿ ನೀರು ಹಾಕಿ ಕುದಿಯಕ್ಕೆ ಇದು ಕಾಯಕ್ಕಿಟ್ಟು ಮತ್ತೆ ಹೊಳ್ಳಿ ಅಲ್ಲಿ ಮಿಕ್ಸಿ ಮಾಡ್ಕೊಂಡಿದ್ನಾಗ ಇದೇ ಚರ್ಗಿಲೆ ನೀರು ತುಂಬ್ಕೊಂಡಿದ್ದೆ ನಾನು. ಈ 3 ಗ್ಲಾಸಿಗೆ 7 ಚರಿಗೆ ನೀರು ನೋಡ್ರಿ.
ನೀವು ಆತಿ ಪಟಕನ ಗೊತ್ತಾಗ್ಲಿಕ್ಕಪ್ಪ ಅಂತಂದ್ರ ನೀರು ಮೊದಲು ಇಟ್ಕೋರಿ. ನೀರು ಕಾದ್ಮ್ಯಾಗ ಸೈಡಿಗೆ ಒಂಚೂರು ತೆಗೆದು ಇಟ್ಕೋರಿ ನೀರು. ಮತ್ತು ಒಬ್ಬೊಬ್ರಿಗೆ ಗೊತ್ತಾಗಂಗಿಲ್ಲ ಅಳತಿ, ಮತ್ತು ಅಳಸಾಗ್ಬಿಡ್ತಪ್ಪ ಅಂದ್ರೆ ನಿಮಗೆ ಕುರುಡಿ ಬರಂಗಿಲ್ಲ, ಕುರುಡಿಗೆ ಬರಂಗಿಲ್ಲ. ಸೊ ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ನೀರು ತೆಗೆದು ಇಟ್ಕೊಂಡು ನೀವು ಹಿಟ್ಟು ಹಾಕಿ ಕಲ್ಸತ್ನ್ಯಾಗ ಭಾಳ ಬಿಗಿ ಬಂತಪ್ಪ ಅಂದ್ರೆ ಸ್ವಲ್ಪ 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 ಸೈಡಿಗೆ ಎತ್ತಿಟ್ಕೊಂಡಿರ್ತಿರಲ್ಲ ನೀರ, ಆ ನೀರನ್ನ ಹಾಕಿ ಮತ್ತೆಲ್ಲ ಮಗಚ್ಕೊತ ಹೋರಿ. ನಿಮ್ಗೆ ಅವಾಗ ಕರೆಕ್ಟಾಗಿ ನಿಮ್ಗೆ ಹಿಟ್ಟು ಆತದ, ಕುರುಡಿಗೆ ಹಿಟ್ಟು. ಮೊನ್ನೆ ಕೈ ಬೇನಾಗೈತೆ, ಕೈ ಬೇನಾಗೈತೆ ಅಂತ ಕೂತಿದ್ದೆ. ಸಂಸಾರ ನೋಡ್ರಿ, ಸಂಸಾರ ದಳೆ ಹಿಡಿಲಿ, ಏನಾರ ಒಂದು ಮಾಡಿದ್ರಾಗುತ್ತ ಅಂತೇಳಿ ಮಾಡೋದು ನೋಡ್ರಿ ಫ್ರೆಂಡ್ಸ್. ಹಂಗೆ ಒಬ್ರು ಹಿಂಗೆ ಹಿಟ್ಟು ಹಾಕಿದ್ರಾಗ ಹೊಪ್ ತಿರುಕೋತ ಹೋದ್ಯಪ್ಪ ಅಂದ್ರೆ ಗನ ಚಂದ ಆಗುತ್ತೆ ರೀ ಅದು ನೈಸಾಗಿ. ಇದನ್ನೆಲ್ಲ ಹಿಂಗೆ ಇದು ಮಾಡ್ಬೇಕ್ರಿ, ನೈಸಾಗಿ ಮಾಡ್ಕೋಬೇಕು. ಯಾರೆಲ್ಲ ಹಾಕಿರಿ, ಏನೇನು ಮಾಡ್ಕೊಂಡಿರಿ ಬ್ಯಾಸ್ಗಿಗ ನಮಗೂ ಹೇಳ್ರಪ್ಪ, ಕಮೆಂಟ್ ಮಾಡ್ರಿ. ನೀವು ಯಾವ ಥರದ್ದೆಲ್ಲ ಹಪ್ಪಳ ಹಾಕ್ತಿರ್ತೀರಿ, ಕೂಡ್ಗಿ ಹಾಕೊಂಡಿರಿ, ಕಮೆಂಟ್ ಮಾಡಿ ಹೇಳ್ರಿ. ಈ ಥರ ಮ್ಯಾಗ ತಳಗ ಮಾಡಿದ್ವಪ್ಪ ಅಂದ್ರೆ ಹಿಟ್ಟು ಚಲೋತ್ನಾಗ ಬೇಯ್ತದ್ರಿ, ಜಿಗಿ ಬರ್ತೈತಿ ಹಿಟ್ಟ, ಮತ್ತು ಚಂದಾಗ ಮೊಳತೈತಿ, ಕುರುಡ್ಗಿ ಮುರಿಯಂಗಿಲ್ರಿ, ಹಸಿ ಬಿಸಿ ಹಿಟ್ಟು ಆಗಂಗಿಲ್ಲ. ಮಕ್ಕಳು ಇನ್ನ ತಳಗಡೆ ಆಟ ಆಡತ್ತಾರ್ರಿ ಅವ್ರ ಬಣ್ಣನ. ಅವ್ರು ಬರೋಷ್ಟೊತ್ತಿಗೆ ಇದು ಕುದಿಸಿ ಹಾಕ್ಬಿಟ್ಟೆ ಅಂದ್ರೆ ನಾನು ನೀರಾಳಾಕಿನಿ. ಬಿಸಿಲು ಏರೋದ್ರಾಗ ರೀ ಈಗೇನು ಬಿಡ್ರಿ, 10ಕ್ಕೆ ಬಿಸಿಲು ಚಾಲು ಆಗ್ಬಿಟ್ಟೈತಿ ಈಗ ಆಲ್ರೆಡಿ. ಅಂದ್ರೂ ಮತ್ತು ತೀರಾ ಅಂಡ ಬಿಸಿಲಿಗೆ ಕುಂತ್ನಂದ್ರೆ ನಮ್ಮ ಮಾರು ಏನಾದ್ರು ನೋಡಂಗಿರಲ್ರಿ ಫ್ರೆಂಡ್ಸ, ಮನ್ಯಾಗಿದ್ರು ಹಂಗಾಗತ್ತೆ ನಮ್ಗೆ, ಏನು ಮಾಡ್ತೀರಿ. ಬರ್ರಿ ತೋರಿಸ್ತೀನಿ ನಿಮಗೆ. ಕ್ಯಾ ತಿಕ್ಕಳಿ ಬಿತ್ತು ನೋಡ್ರಿ ಫ್ರೆಂಡ್ಸ್, ಎಷ್ಟು ಜಳ ಆಗುತ್ತೆ ನೋಡ್ರಿ. ನೋಡ್ರಿ ಸದ್ಯಕ್ಕೆ ಹಿಂಗೆ ಮಾಡ್ಕೋತ ಸ್ವಲ್ಪ ಮಗಚ್ಬೇಕ್ರಿ ಹಿಟ್ಟು. ಹಿಟ್ಟು ಬೆಳಗಾಗೈತೆ ನೋಡ್ರಿ. ನಾವು ಎಷ್ಟು ಚಂದ ತೊಳೆದು ನೆನೆ ಇಡ್ತೀವಲ್ಲ ಅಷ್ಟು ಚಂದ ಹಿಟ್ಟು ಮೊಳತೈತಿ ನೋಡ್ರಿ. ಜಿಗಿ ಎಷ್ಟು ಬಂದೈತೆ ಅಂತಂತೇಳಿ ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮಗೆ. ಕೈ ಒಂದು ಎಲ್ಲಿ ಮತ್ತಿಟ್ಟು ಮನೆ ಹಂಗಾಗುತ್ತೆ, ನಾನು ಹಂಗಾಗತ್ತೆ ರೀ ಅದು. ಎಷ್ಟು ನೈಸಾಗಿ ಹಿಟ್ಟು ಬರಾಕತ್ತದ ನೋಡ್ರಿ, ಬೆಣ್ಣೆ ಬೆಣ್ಣೆ ಆಗೈತಿ ಹಿಟ್ಟು. ಸೊ ಟ್ರೈಪಡಿಗೆ ಹಾಕಿದ್ರೆ ಇದು ಕ್ಯಾಪ್ಚರ್ ಆಗಲ್ರಿ, ಹಾಗಾಗಿ ಮತ್ತು ನಾನು ಅದನ್ನು ಒಂದು ಕೈಯಾಗ ಹಿಡಿದು ಮಾಡಾಕತ್ತೀನಿ ನೋಡ್ರಿ ಅದನ್ನು.
ನೋಡ್ರಿ, ಹಿಂಗೆ ಉಬ್ಬಿ ಉಬ್ಬಿ ಟಪ್ ಅನ್ಬೇಕು ಹಿಟ್ಟ. ಸಣ್ಣ ಹಿಟ್ಟಿನ ಇಲ್ಲಿ ತಳಗ ಒತ್ತಿ ಬಿಡುತ್ತೆ ಅದಕ್ಕಂತೇಳಿ. ಶಿವ ರಗಳತ್ರಿಪ್ಪ. ಮತ್ತು ಟಿಕ್ಳ ಹಚ್ಕೊಂಡು ನೋಡ್ರಿ ನಾನು. ಸೊ ಜಳ ಭಾಳ ಐತೆ ನೋಡ್ರಿ, ಹಂಗಾಗಿ ನಿಂದ್ರದೇ ಇಲ್ಲ, ಜಿಗಿನೇ ಇರಂಗಿಲ್ಲ. ಇದು ಹಿಂಗೆ ಮಾಡ್ಕೊತ ಇರ್ಬೇಕ್ರಿ ಇದು. ನಾವು ಒಬ್ಬೊಬ್ರು ಫುಲ್ ತಳ ಒತ್ತಿಸಿ ಕರಕಲು ಮಾಡ್ತಾರ್ರಿ ಕುರ್ಡಿಗಿ ಮಾಡತ್ನ್ಯಾಗ. ಕುರ್ಡಿಗಿ ಹಿಟ್ಟ ನಂಗೆ ಹಂಗೆ ಆಗಲ್ರಿ. ಒತ್ತಿಸ್ಲಾರ್ದನೆ ನಾನು ಹಿಟ್ಟನ್ನು ಚಂದ ಮಾಡಿಸ್ತೀನಿ. ಇದು ಸಣ್ಣಗೆ ಹಿಟ್ಟು ಮಾಡಿದ್ರಂದ್ರೆ ಹಿಟ್ಟನ್ನು ಚಂದ ಕುದಿತೈತಿ, ಮತ್ತು ಹದನೂ ಬರ್ತೈತಿ, ಜಿಗಿ ಬರ್ತೈತಿ, ಬೆಳ್ಳಗುನು ಇರ್ತಾವು, ಚಂದ ಆಗುತ್ತೆ. ಚಂದಾಗಿ ಮಗ್ಚಿದ್ರೆ ಮ್ಯಾಗ ತಳಗ ಮಾಡ್ಬೇಕ್ರಿ ಹಿಟ್ಟ, ಅಂದ್ರೆ ಹದವಾಗಿ ಬೇಯ್ತದ ನೋಡ್ರಿ. ಎಲ್ಲ ಕೂಡಿ ಒತ್ತಟೆ ಒಂದು ಗುಂಪೆ ಥರ ಆಗ್ಬೇಕು ಹಿಟ್ಟ. ಹೊಟ್ಟೆ ಹೆಂಗೆ ಕಾಣಿಸುತ್ತೆ ನೋಡ್ರಿ. ಸೊ ಇದನ್ನ ಸೈಡಿಗೆ ತೆಗೇಮು. ತಣ್ಣೀರಲ್ಲೇ ಇದನ್ನೆಲ್ಲ ಸ್ವಲ್ಪ ಗೀಚ್ಕೊಂಬಿಡಮ್ರಿ. ಸೊ ನಾವು ಹಿಟ್ಟಿಗೆ ಈ ಥರ ತಣ್ಣೀರು ಬಡ್ದಾಗ ಅದು ಇದು ಆಗ್ಬಾರ್ದ್ರಿ, ಏನಂದ್ರೆ ಅಂಟ್ಕೋಬಾರ್ದು ಕೈಗೆ, ಅಂದ್ರೆ ಹಿಟ್ಟು ಕುದಿಯಕತ್ತೈತೆ ಅನ್ನಂಗೆ ಲೆಕ್ಕ. ಸುಡಕತ್ತೈತ್ರಿ ಹಿಟ್ಟ. ಇದಕ್ಕೆ ಒಂದು ಸ್ವಲ್ಪ ಹಿಂಗತ್ತೆ ಚಿಮುಕ್ ನೀರು ಹೊಡೆದಂಗೆ ಮಾಡಿ ಇದ್ರ ಮ್ಯಾಗ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡ್ತೀನಿ. ಸ್ವಲ್ಪ ಇದು ಬೇಯ್ತೈತಿ, ಇದು ಚಂದಾಗ ಬೇಯ್ತೈತಿ ನೋಡ್ರಿ. ಸೊ ಮತ್ತೆ ನೆಕ್ಸ್ಟ್ ಕೆಲಸ ಮಾಡೋಣ ಬರ್ರಿ. ಇದೊಂದು ಅರ್ಬಿ ತೊಗೊಂಡೇನ್ರಿ ಫ್ರೆಂಡ್ಸ. ಮೊದಲ ಒಂದ ಹಾಕ್ತೀನಿ. ಇದೊಂದು ಅರ್ಬಿ ಹಾಸ್ತೀನಿ, ಇದು ತುಂಬ್ತಂದ್ರೆ ಮತ್ತೆ ಇನ್ನೊಂದು ಹಾಸ್ತೀನಿ ನೋಡ್ರಿ. ಒಮ್ಮೆ ಎರಡು ಹಾಸಕ್ಕೆ ಹೋಗಲ್ರಿ. ಇಲ್ಲೇನು ಕಲ್ಲು ಸಿಗೋಲ್ರಪ್ಪ, ಊರ್ ಕಡೆ ಯಾರ ಕಲ್ಲು ಬಿಲ್ ಇರ್ತೇವೆ ಸುತ್ತಕ್ಕೆ ಚೌಕಾಗಿ. ಇಲ್ಲೇನೈತಿ ಗ್ಲಾಸ ವಾಟಿ ಇದನ್ನೇ ಇಡ್ತೀನಿ ನೋಡ್ರಿ ನಾನು. ನಾಲ್ಕು ಮೂಲಿಗೆ ಈ ಥರ ಇಡ್ತೀನಿ ನೋಡ್ರಿ, ಅಂದ್ರೆ ಗಾಳಿಗೆ ಅರಂಗಿಲ್ಲ. ಸೊ ಈಗ ಅದು ಹಳ್ಳಕ್ಕೆ ಬಿಟ್ಟಿದ್ನೆಲ್ಲ ಹಿಟ್ಟ, ಆ ಗ್ಯಾಪ್ನಾಗ ಇದನ್ನ ಹಾಸಿನಿ. ಈಗ ಹಿಟ್ಟು ತೊಗೊಂಡು ಬರಮ್ರಿ.